ಸೀರೆ ಉಡುವ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ಈ ವಿಡಿಯೋನ ನೋಡಲೇಬೇಕು. ನೋಡಿ, ಸೀರೆನ ನಾವು ಎಷ್ಟೇ ಚೆನ್ನಾಗಿ ಉಟ್ಕೊಳ್ತಾ ಇರಬಹುದು, ಕೆಲವೊಂದು ಸರಿ ಏನಾಗ್ಬಿಡುತ್ತೆ ಅಂದರೆ ಸೀರೆಯನ್ನ ನಾವು ಎಷ್ಟು ಚೆನ್ನಾಗಿ ಉಟ್ಕೊಂಡ್ರೂ ಕೂಡ ಹಿಂದ್ಗಡೆ ಸೀರೆ ಪೆಟಿಕೋಟ್ ಕಾಣ್ತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮಿಸ್ ಮಾಡಿದೆ ನೋಡಿ. ನೋಡಿ, ಫಸ್ಟ್ ಏನಂದರೆ ಸೀರೆಯ ನಾವು ಈಗ ಪೆಟಿಕೋಟ್ ಇರುತ್ತಲ್ವ, ಇದನ್ನು ಏನಾದರೂ ನಮಗೆ ಶಾರ್ಟ್ ಮಾಡಬೇಕು ಅಂದರೆ ಆವಾಗ ನೀವು ಈ ರೀತಿನ ಮೇಲ್ಗಡೆ ಮಿಡಲ್ನಲ್ಲಿ ಹಿಡಿಸಲೇಬೇಡಿ, ಅದು ಚೆನ್ನಾಗಿ ಕಾಣೋದೇ ಇಲ್ಲ. ಸೀರೆ ಉಟ್ಕೊಂಡವಾಗೂ ಕೂಡ ಮಿಡಲ್ನಲ್ಲಿ ದಪ್ಪ ದಪ್ಪ ಆಗಿಬಿಡುತ್ತೆ. ಅದೇ ನೀವು ಈ ಸೀರೆಯ ಪೆಟಿಕೋಟನ್ನು ಕೆಳಗಡೆ ಹಿಡಿಸಿದರೆ, ಈಗ ನಾನೇನು ಸೀರೆ ಪೆಟಿಕೋಟನ್ನು ಕೆಳಗಡೆ ಹಿಡಿಸಿದ್ದೀನಲ್ವ, ಈ ರೀತಿ ನೀವು ಹಿಡಿಸಿದರೆ ತುಂಬ ಚೆನ್ನಾಗಿ ನೀಟಾಗಿ ಕೂರುತ್ತೆ. ಅಂದರೆ ಕೆಳಗಡೆ ವೇಟ್ ಆಗೋದ್ರಿಂದ ಸೀರೆ ನೀಟಾಗಿ ಕೂರುತ್ತೆ ಅದು. ಕೆಲವೊಂದು ಸರಿ ಸೀರೆ ಉಟ್ಕೊಂಡಾವಾಗ ನೋಡಿ ಹಿಂದ್ಗಡೆ ಏನಾಗ್ಬಿಡುತ್ತೆ, ಸೀರೆಯ ಪೆಟಿಕೋಟು ನೋಡಿ ಹೀಗೆ ಕಾಣಿಸುತ್ತೆ. ನಾವು ಸೀರೆಯನ್ನು ಉಟ್ಕೊಂಡವಾಗ ನೋಡಿ ಪೆಟಿಕೋಟ್ ಉದ್ದ, ಹಾಗೆಯೇ ಸೀರೆ ಸ್ವಲ್ಪ ಗಿಡ್ಡ ಈ ರೀತಿ ಆಗಿಬಿಡುತ್ತೆ. ಸೊ ಈ ರೀತಿ ಆಗಬಾರ್ದು, ಕರೆಕ್ಟಾಗಿರಬೇಕು ಅಂದರೆ ನಾನು ತಿಳಿಸ್ಕೊಡ್ತಿರೋ ಟಿಪ್ಸನ್ನು ನೀವು ಫಾಲೋ ಮಾಡಬೇಕು. ಏನಿಲ್ಲ, ಸಿಂಪಲ್ ಅಂದರೆ ಸಿಂಪಲ್, ಡಬಲ್ ಸೈಡ್ ಪ್ಲಾಸ್ಟರ್ ಇರುತ್ತಲ್ಲ, ಅದನ್ನು ತೊಗೊಂಡ್ಬಿಟ್ಟು ನೀವು ಸೀರೆಯ ಎಡ್ಜಿಗೆ ಈ ರೀತಿ ಹಾಕಿ ನೋಡಿ. ಹೀಗೆ ಹಾಕಿಬಿಟ್ಟು ನಿಮಗೆ ಎಲ್ಲಿಗೆ ಬೇಕಲ್ಲ ಆ ಸೀರೆಯ ಪೆಟಿಕೋಟಿಗೆ ನೀವು ಈ ರೀತಿ ಅಂಟಿಸ್ಬಿಡಿ. ಆಗ ನೋಡಿ ನಿಮ್ಮ ಸೀರೆಯ ಪೆಟಿಕೋಟ್ ಕೆಳಗಡೆ ಆಗೋದಿಲ್ಲ, ಹಾಗೆಯೇ ಸೀರೆ ಜೊತೆಗೆ ಇರೋದ್ರಿಂದ ಅದು ಪೆಟಿಕೋಟ್ ಉದ್ದ ಕಾಣೋದಿಲ್ಲ, ಸೀರೆಯಿಂದ ಮುಂದಕ್ಕೆ ಬಂದುಬಿಟ್ಟು ಕಾಣೋದಿಲ್ಲ, ಸೀರೆ ಮೇಲೆ ಹೋಗೋದಿಲ್ಲ. ಸೊ ಹಾಗಾಗಿ ಕ್ಲೀನಾಗಿ ಕೂರುತ್ತೆ. ನೀವೊಂದು ಎರಡು ಮೂರು ಹತ್ರ ಈ ರೀತಿ ಹಾಕ್ಕೊಂಡ್ಬಿಟ್ರೆ ಸಾಕು, ತುಂಬಾ ನೀಟಾಗಿ ಕೂರುತ್ತೆ. ನೀವು ಎಡ್ಜಿಗಿಲ್ಲ ಅಂದ್ರೂ ನೋಡಿ ಈ ರೀತಿ ನೀವು ಹಾಕ್ಕೋಬಹುದು, ಸೆರಗು ಜಾರೋದೇ ಇಲ್ಲ. ನೋಡಿ ಇಲ್ಲಿ ಏನಾಗುತ್ತೆ, ಈಗ ಹಾಕ್ಕೊಂಡವಾಗ ಪದೇ ಪದೇ ಇದು ಕೆಳಗಡೆ ಇಳೀತು ಅಂದರೆ ನಾವು ಪದೇ ಪದೇ ಸರಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಆದ ಕಾರಣ ನೀವೇನು ಮಾಡಬೇಕು, ಡಬಲ್ ಸೈಡ್ ಪ್ಲಾಸ್ಟರ್ ಇರುತ್ತಲ್ವ, ಅದನ್ನು ನೀವು ನೋಡಿ ಇಲ್ಲಿ ಸೀರೆಯ ಅಂಚಿರುತ್ತಲ್ವ, ಇಲ್ಲಿ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ನೋಡಿ ಈ ರೀತಿ ಅಂಟಿಸ್ಕೊಂಡ್ಬಿಟ್ಟು ನೀವು ಬ್ಲೌಸಿಗೆ ಹೀಗೆ ನೋಡಿ ಅಂಟಿಸ್ಬಿಟ್ರೆ ಆಯಿತು. ನೀವೆಷ್ಟೇ ಎಳೆದಾಡಿದ್ರೂ ಕೂಡ ಸೀರೆ ಕೆಳಗಡೆ ಬೀಳ್ ಬೀಳೋದಿಲ್ಲ. ಸೊ ಹಾಗಾಗಿ ಈ ಟಿಪ್ಸನ್ನು ಫಾಲೋ ಮಾಡಿದರೆ ನಿಮ್ಮ ಸೀರೆ ಸೆರಗು ನೀವು ಹೇಗೆ ಹಾಕ್ಕೊಂಡಿದ್ದೀರಲ್ವ ಹಾಗೆ ಇರುತ್ತೆ.
ನೀಟಾಗಿ ಹೇಗೋ ಒಟ್ರಾಸೆ ಅಲ್ಲ, ನೀಟಾಗಿ ಹೇಗೆ ಮಡಚ್ಬೋದು ಅಂತ ಹೇಳಿ ನಾನು ಇದರಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಅದಕ್ಕಾಗಿ ಬೇಕಾಗಿರೋದು ಒಂದೇ ಒಂದು ಸಾರಿನ ಸೌಟು. ಈ ಒಂದು ಸಾರಿನ ಸೌಟು ಇದ್ದರೆ ಸಾಕು, ನೀವು ಮೂಟೆಗಟ್ಟಲೆ ಸೀರೆನ ಮಡಚಿಬಿಡಬಹುದು.
ಅದು ಕೂಡ ಈಕ್ವಲಾಗಿ ಒಂದೇ ಲೆವೆಲಲ್ಲಿ ಬರುವಂತೆ ನೀವು ನೀಟಾಗಿ ಮಡಚ್ಬೋದು. ಅದು ಹೆಂಗಪ್ಪ ಅಂತ ಹೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ, ಸಾರಿನ ಸೌಟು ನಾನು ಫಸ್ಟ್ ಇಲ್ಲಿ ತೊಗೊಂಡಿದ್ದೀನಿ. ಅದನ್ನು ತೊಗೊಂಡ್ಬಿಟ್ಟು ಅದರ ಎಡ್ಜಿಗೆ ಒಂದು ಸಣ್ಣ ಹೋಲ್ ಇರುತ್ತಲ್ವ ಸಿಗಿಸ್ಲಿಕ್ಕೆ ಅಂತ ಹೇಳಿ, ಆ ಹೋಲಿಗೆ ನಾನು ಈ ಸೀರೆಯ ತುದಿಯನ್ನು ಇದಕ್ಕೆ ಸಿಗಿಸಿದ್ದೀನಿ. ಆ ಸಿಗಿಸ್ಬಿಟ್ಟು ನಾನು ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ನೀವೀಗ ಸೀರೆನ ಹೀಗೆ ನೋಡಿ ಇದಕ್ಕೆ ಸುತ್ತಬೇಕು. ಫಸ್ಟ್ ನೀವು ಆ ಎಡ್ಜಿಗೆ, ಸೀರೆನ ಎಡ್ಜನ್ನು ಆ ಹೋಲಿಗೆ ನೀವು ಹಾಕ್ಕೊಳ್ಬೇಕಾಗತ್ತೆ. ಗ್ರಿಪ್ಪಾಗಿ ಇರಲಿ, ಬಿಚ್ಚೋಗ್ಬಾರ್ದು ಅನ್ನೋದಕ್ಕೆ ಈ ರೀತಿ ನೀವು ಹಾಕ್ಕೊಳ್ಬೇಕು. ನಂತರ ನೋಡಿ ಈ ರೀತಿ ಸೀರೆನ ಹೀಗೆ ಮಡಿಸ್ತಾ ಬಂದರೆ ಇಕ್ಕೋಲಾಗಿ ಒಂದೇ ರೀತಿಯಲ್ಲಿ ನಿಮ್ಮ ಸೀರೆ ನೀಟಾಗಿ ಮಡಚೋಗ್ಬಿಡುತ್ತೆ. ತುಂಬಾ ಈಸಿ ಫ್ರೆಂಡ್ಸ್. ನೀವು ಎಷ್ಟೇ ಸೀರೆ ಇದ್ದರೂ ಕೂಡ ಫಟಾಫಟ್ ಅಂತ ನೀಟಾಗಿ ಮಡಚಿಡ್ಬೋದು. ನೋಡಲಿಕ್ಕೆ ನಿಮ್ಮ ವಾರ್ಡ್ರೋಬ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಒಂದು ಆದ ನಂತರ ಒಂದು ಈ ರೀತಿ ಹೀಗೆ ಸೀರೆನ ಸುತ್ಕೊಳ್ತಾ ಬರಬೇಕು ನೀವು. ಈ ರೀತಿ ಪೂರ್ತಿ ಈ ರೀತಿ ಸುತ್ಕೊಳ್ತಾ ಬಂದರೆ ನೋಡಿ ಲಾಸ್ಟಲ್ಲಿ ಹೀಗೆ ಮಡಚ್ಬಿಡಿ. ಇದರಿಂದ ನೋಡಿ ಈಕ್ವಲಾಗಿ ಒಂದೇ ಲೆವೆಲಲ್ಲಿ ನಿಮಗೆ ಸೀರೆ ಮಡಚಿದ ಹಾಗೆ ಇರುತ್ತೆ. ಸಾರಿನ ಸೌಟನ್ನು ಫಸ್ಟ್ ನೀವು ರಿಮೂವ್ ಮಾಡಿಬಿಡಿ. ಇಲ್ಲೇನು ನಾವು ಸಿಗಿಸ್ಕೊಂಡಿದ್ವಲ್ಲ ಅದನ್ನು ತೆಗೆದುಬಿಟ್ಟು ನೀವು ಇದನ್ನು ತೆಗೆದಿಟ್ಬಿಡಿ. ನನ್ನ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವು ನೋಡ್ತಿರ್ಬೋದು ಇವಾಗ ಸೀರೆನ ನಾನು ನೋಡಿ ಈ ರೀತಿ ಹಾಕ್ಕೊಂಡ್ಬಿಟ್ಟು ನಂತರ ನೋಡಿ ಹೀಗೆ ಆ ಸೈಡಿಂದ ಒಂದು ಸ್ವಲ್ಪ ಹಾಗೆ ಈ ಸೈಡಿಂದ ಒಂದು ಸ್ವಲ್ಪ ನಾನು ಮಡಚಿಟ್ಕೊಂಡಿದ್ದೀನಿ. ನಂತರ ಒಂದು ಕೈಯಷ್ಟು ನೋಡಿ ಈ ಇಷ್ಟು ಇಷ್ಟು ನೀವು ಮಿಡಲ್ನಲ್ಲಿ ಗ್ಯಾಪ್ ಬಿಟ್ಟು ಬಿಟ್ಟು ನಂತರದಲ್ಲಿ ನೋಡಿ ಒಂದು ಕಡೆ ಭಾಗವನ್ನು ನೀವು ನೋಡಿ ಹೀಗೆ ಓಪನ್ ಮಾಡಿಬಿಟ್ಟು ನಾವು ಮಡಚಿರೋದಲ್ಲಿ ಎರಡು ಲೇಯರ್ ಅದನ್ನು ತೆಗೆದುಬಿಟ್ಟು ನಂತರ ಇದನ್ನು ಹೀಗೆ ಒಳಗಡೆ ಹಾಕಬೇಕು. ಇದರಿಂದ ನಿಮ್ಮ ಸೀರೆ ನೀಟಾಗಿ ಕ್ಲೀನಾಗೇ ಇರುತ್ತೆ. ನೋಡಿ ಈ ಥರ ನೀವು ಮಡಚಿಟ್ಬಿಟ್ರೆ ಒಂದೇ ಸೀರೆ ಇಡುವ ಜಾಗದಲ್ಲಿ ನೀವು ಮೂರು ನಾಲ್ಕು ಸೀರೆನ ಇಟ್ಬಿಡಬಹುದು, ಅಷ್ಟು ನೀಟಾಗಿ ಆಗುತ್ತೆ. ಹಾಗೆಯೇ ಈ ಥರ ಸೀರೆ ನಾವು ಮಡಚಿ ಇಟ್ಟವಾಗ ಬ್ಲೌಸ್ ಕೂಡ ಅಲ್ಲೇ ಇಡಬಹುದು. ಒಂದು ಕಡೆ ಸೀರೆ ಇನ್ನೊಂದು ಕಡೆ ಬ್ಲೌಸು ಇಡೋದ್ರಿಂದ ನಮಗೆ ತಕ್ಷಣಕ್ಕೆ ಸಿಗೋದೇ ಇಲ್ಲ.
ಈ ರೀತಿ ಒಂದೇ ಒಂದು ಹಾಲಿನ ಕವರ್ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿ ಆರಾಮಾಗಿ ಸಲೀಸಾಗಿ ನೀವು ದೇವರ ಮನೆಯ ಮುಂದೆ ರಂಗೋಲಿನ ಹಾಕಬಹುದು. ನಿಮಗೆಲ್ಲ ಗೊತ್ತಿರುವಂತೆ ದೇವರ ಮನೆಯಲ್ಲಿ ಅಥವಾ ಬಾ ಹೊರಗಡೆ ಬಾಗಿಲ ಹೊರಗೆ ಆದರೂ ಅಷ್ಟೇ ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕಿದರೆ ಅದು ಶ್ರೇಷ್ಠ ಅನ್ನೋದು ನಿಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಿರುವ ವಿಚಾರ. ಸೊ ಹಾಗಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಗಂಟಿಲ್ಲದೆ ರೀತಿ ಕಲಿಸ್ಕೊ ಬಂದಿದ್ದೀನಿ. ಅದನ್ನು ಈಗ ನಾವೇನು ಕಲಿಸ್ಕೊಂಡು ಇಟ್ಕೊಂಡಿರುವಂತಹ ಅಕ್ಕಿ ಹಿಟ್ಟನ್ನು ನಾನೀಗ ಹಾಲಿನ ಕವರಲ್ಲಿ ನೋಡಿ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ನೀವೇನು ಮಾಡಬೇಕು, ಹಾಲಿನ ಕವರನ್ನು ಹೀಗೆ ಈ ರೀತಿ ಮಡಚ್ಕೊಂಡು ಅಲ್ಲಿ ಒಂದು ರಬ್ಬರ್ ಬ್ಯಾಂಡಿಂದನೋ ಅಥವಾ ಒಂದು ದಾರದಿಂದನೋ ಅದನ್ನು ನೀಟಾಗಿ ಗಂಟು ಹಾಕ್ಕೊಂಡು ಬಿಡಿ. ನಾನಿಲ್ಲಿ ಒಂದು ರಬ್ಬರ್ ಬ್ಯಾಂಡನ್ನು ಬಳಸ್ತಾ ಇದ್ದೀನಿ. ನೋಡಿ, ಹೀಗೆ ನಮಗೆಷ್ಟು ಬೇಕು ಅಷ್ಟು, ಅಂದರೆ ನಾವು ಯಾವ ರೀತಿ ಚಿಕ್ಕದಾಗಿರುವಂತಹ ರಂಗೋಲಿ ಹಾಕಬೇಕಾ ಅಥವಾ ದೊಡ್ಡದಾಗಿರುವಂತಹ ರಂಗೋಲಿ ಹಾಕಬೇಕಾ ನೋಡಿಕೊಂಡು ನೀವು ಆ ಹಿಟ್ಟನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ನೋಡಿ, ನಂತರ ಅಲ್ಲಿ ಬ ರಬ್ಬರ್ ಹಾಕಿ ಆದಮೇಲೆ ಇಲ್ಲಿ ಚಿಕ್ಕದಾಗಿರುವಂತಹದ್ದು ತೂತನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ನೋಡಿ, ನಾವೇನು ಕೋನ್ ಶೇಪಲ್ಲಿ ಕ ಮೆಹಂದಿ ಹಾಕ್ತೀವಲ್ಲ, ಹಾಗೆ ನೀವು ಇದನ್ನು ಒಂದು ಚಿಕ್ಕದಾಗಿರುವಂತಹ ಹೋಲನ್ನು ಮಾಡ್ಕೊಂಡ್ಬಿಟ್ಟು ಅದು ಆ ಹೋಲಿನಲ್ಲಿ ನೀವು ಅಕ್ಕಿ ಹಿಟ್ಟು ಬರುವಂತೆ ನೋಡಿ ಹೀಗೆ ನೀವು ರಂಗೋಲಿನ ಹಾಕಬಹುದು. ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ನೀವು ಸರಿ ಹಾಕಿಬಿಟ್ರೆ ಸಾಕು, ನೀಟಾಗಿ ಬರುತ್ತೆ. ಹಾಗೆಯೇ ಈ ರೀತಿ ನೀವು ಅಕ್ಕಿ ಹಿಟ್ಟಲ್ಲಿ ಹಾಕಿದರೆ ಬೆಳಗ್ಗೆ ಹಾಕಿರೋ ರಂಗೋಲಿ ಸಂಜೆ ಆದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಅಳಸಿ ಕೂಡ ಹೋಗೋದಿಲ್ಲ. ನೀರು ಹಾಕಿ ನಾವು ರೆಡಿ ಮಾಡಿರ್ತೀವಲ್ವ, ಅದು ಅಳಸಿ ಕೂಡ ಹೋಗೋದಿಲ್ಲ. ನೀಟಾಗಿ ಹೇಗೆ ಹಾಕಿರ್ತೀವಿ ನೋಡಿ ಹಾಗೆ ಇರುತ್ತೆ. ನೋಡಿ, ಆರಾಮಾಗಿ ಸಲೀಸಾಗಿ ನಾವು ಈ ರೀತಿ ಹಾಕಿ ಬಿಡಬಹುದು. ಹಾಗೆಯೇ ದೇವರ ಮನೆಯಲ್ಲಿ ಹಾಕೋದಾದರೆ ಓಮು, ಸ್ವಸ್ತಿಕ್ಕು, ಹಾಗೆಯೇ ಸ್ಟಾರು ಇದೆಲ್ಲ ಬರೀಲಿಕ್ಕೂ ಕೂಡ ತುಂಬಾ ಚೆನ್ನಾಗಾಗುತ್ತೆ, ನೀಟಾಗಿ ಬರುತ್ತೆ. ಹಾಗೆಯೇ ನಾನಿಲ್ಲಿ ಸಿಂಪಲ್ ಡಿಸೈನನ್ನು ಬರೆದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಚೆನ್ನಾಗಿ ಡಿಸೈನ್ ಬಂದರೆ ಅವುಗಳನ್ನು ನೀವು ಬಿಡಿಸಬಹುದು. ನೋಡಿ, ನಾನೀಗ ಜಸ್ಟ್ ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ನಾನು ಈ ರೀತಿ ಬರೆದ್ಬಿಟ್ಟು ತೋರಿಸಿದ್ದೀನಿ. ನಿಮಗೆಲ್ಲ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ. ಹಾಲಿನ ಕವರಲ್ಲೂ ನೀವು ರಂಗೋಲಿ ಹಾಕಬಹುದಾ ಅಂತ ಹೇಳಿ ನೀವೇನಾದರೂ ಊಹೆ ಕೂಡ ಮಾಡಿರಲ್ಲ ಅಲ್ವಾ? ನೋಡಿ, ನಿಮಗೇನಾದರೂ ಇದು ಈಸಿ ಅನಿಸಿದರೆ, ಇದು ಅಬ್ಬಬ್ಬ ಎಷ್ಟು ಚೆನ್ನಾಗಿ ಒಳ್ಳೆ ಐಡಿಯಾ ಅಂತ ಅನಿಸಿದರೆ ಮರೀದೇನೆ ಲೈಕ್ ಮಾಡಿ. ಹಾಗೆ ಅಬ್ಬಬ್ಬ ಎಂಥ ಬಿಸಿಲಿದೆ, ಎಂಥ ಸೆಕೆ ಇದೆ, ಈ ಸೆಕೆಗೆ ಸ್ವಲ್ಪ ಕೂಲಾಗಿ ರೂಮ್ ಇದ್ದರೆ ಎಷ್ಟು ಒಳ್ಳೆ ನಿದ್ರೆ ಬರುತ್ತೆ ಅಲ್ವಾ? ನೋಡಿ, ಸಿಕ್ಕಾಪಟ್ಟೆ ಸೆಕೆ ಇರೋದ್ರಿಂದ ನಿದ್ದೆ ಕೂಡ ಸರಿ ಆಗೋದೇ ಇಲ್ಲ. ತುಂಬ ಬಿಸಿ ಗಾಳಿ ಒಳಗಡೆ ಬರೋದ್ರಿಂದ ನಮಗೆ ನಿದ್ದೆನೂ ಸರಿ ಬರೋದಿಲ್ಲ. ಹಾಗಾಗಿ ನಾನಿವತ್ತು ಎ ಸಿ ಇಲ್ದೇ ಕೂಲರ್ ಇಲ್ದೇ ರೂಮ್ ಹೇಗೆ ಕೂಲ್ ಆಗಬೇಕು, ಹೇಗೆ ಕೂಲ್ ಮಾಡಬಹುದು ಅನ್ನೋದನ್ನು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಫಸ್ಟು ನೀವೇನು ಮಾಡಬೇಕು, ಈ ರೀತಿ ನಿಮ್ಮನೇಲಿ ಏನಾದರೂ ಒಂದು ಕಾಟನ್ ಬಟ್ಟೆ ಇದ್ದರೆ ಅದನ್ನು ನೀವು ತಗೊಳ್ಳಿ. ನಾನಿಲ್ಲಿ ಲುಂಗಿ ಇತ್ತು, ಸೊ ಹಾಗಾಗಿ ನಾನು ಅದನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಒಂದು ಟರ್ಕಿ ಟವಲನ್ನು ತೊಗೋಬೋದು ಅಥವಾ ಕಾಟನ್ ಬ ಬಟ್ಟೆ ಯಾವುದೇ ಇದ್ದರೂ ಕೂಡ ಒಳ್ಳೆಯದು. ಅದನ್ನು ನೀವು ಒಂದು ಎರಡು ಫೋಲ್ಡ್ ಮಾಡಿಬಿಟ್ಟು ನೀವು ಈ ರೀತಿ ಇಟ್ಕೋಬೇಕು. ನೋಡಿ, ಈ ರೀತಿ ನಾನು ಒಂದು ಲುಂಗಿನ ತೊಗೊಂಡ್ಬಿಟ್ಟು ಅದನ್ನು ಮಡಚಿಬಿಟ್ಟು ಇಟ್ಕೊಂಡಿದ್ದೀನಿ. ನಂತರ ಈ ಲುಂಗಿನ ನೀವೇನು ಮಾಡಬೇಕು, ಒಂದು ಬೌಲಲ್ಲಿ ತಣ್ಣಗಿರೋ ನೀರಲ್ಲಿ ನೀವು ಅದನ್ನು ಅದ್ದಿ ಫಸ್ಟು ಆ ಲುಂಗಿನ ಈ ನೀರಲ್ಲಿ ಅದ್ದಿಬಿಟ್ಟು ಅದನ್ನು ಹಿಂಡ್ಕೊಳ್ಳಿ. ಪೂರ್ತಿ ಹಿಂಡೋದು ಬೇಡ, ಸ್ವಲ್ಪ ಅದನ್ನು ನೀರಿನ ಅಂಶ ಇರಲಿ, ಜಾಸ್ತಿ ಹಿಂಡೋದು ಬೇಡ, ಹಾಗೆ ಜಾಸ್ತಿ ಅದರಲ್ಲಿ ಇರೋದು ಬೇಡ. ಅದನ್ನು ಸ್ವಲ್ಪ ನೀರಿನಲ್ಲಿ ಅದನ್ನು ಹೀಗೆ ಅದ್ದಿಬಿಟ್ಟು ನಂತರ ಅದನ್ನು ಸ್ವಲ್ಪ ಹಿಂಡ್ಕೊಳ್ಳಿ. ನೋಡಿ, ನಂತರ ನೀವು ಈ ನಿಮ್ಮ ಮನೇಲಿ ಏನಾದರೂ ಮರ ಇರಲಿ ಅಥವಾ ಒಂದೇನಾದರೂ ಕ ಪ್ಲಾಸ್ಟಿಕ್ ಕವರ್ ಇರಲಿ, ಅದರ ಮೇಲೆ ಈ ನೀವು ತೊಗೊಂಡಿರುವಂತಹ ಈ ಕಾಟನ್ ಬಟ್ಟೆನ ನೀವು ಈ ರೀತಿ ಹರಡಬೇಕು. ನಾನಿಲ್ಲಿ ಮರನ ತೊಗೊಂಡಿದ್ದೀನಿ. ನೀವೇನಾದರೂ ಬೇರೆ ಏನಾದರೂ ಒಂದು ತಟ್ಟೆ ಅಥವಾ ಒಂದು ಪ್ಲಾಸ್ಟಿಕ್ ಕವರು ತೊಗೊಂಡಿದ್ದರೆ ಅದರ ಮೇಲ್ಗಡೆ ಈ ರೀತಿ ಬಟ್ಟೆನ ನೀವು ಫಸ್ಟು ಹರಡಬೇಕು. ನಂತರ ಐಸ್ ಕ್ಯೂಬ್ ಇರುತ್ತಲ್ಲ, ಒಂದು ಎರಡು ನಿ ಹತ್ತು ನಿಮಿಷದಲ್ಲಿ ನಿಮಗೆ ಈ ರೀತಿ ಐಸ್ ಕ್ಯೂಬ್ ರೆಡಿ ಆಗಿಬಿಡುತ್ತೆ. ನಾನಿಲ್ಲಿ ನೋಡಿ ಹತ್ತು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಈ ರೀತಿ ಐಸ್ ಕ್ಯೂಬ್ ಮಾಡಲಿಕ್ಕೆ ಇಟ್ಟಿದ್ದೆ. ಸೊ ಹಾಗಾಗಿ ಆ ಐಸ್ ಕ್ಯೂಬ್ಗಳನ್ನು ನೀವೇನು ಮಾಡಬೇಕು, ಒಂದು ಎಂಟರಿಂದ ಹತ್ತು ಐಸ್ ಕ್ಯೂಬ್ಗಳನ್ನು ಇದ್ರ ಒಳಗಡೆ ಹಾಕಬೇಕು. ಈ ಕ ತಣ್ಣಗಿರುವಂತಹ ಬಟ್ಟೆಯಲ್ಲಿ ನೀವು ಈ ರೀತಿ ಐಸ್ ಕ್ಯೂಬ್ಗಳನ್ನು ಹಾಕಿಬಿಟ್ಟು ಏನು ಒಂದು ಹತ್ತು ನಿಮಿಷದಲ್ಲೆಲ್ಲ ನಿಮಗೆ ಈ ರೀತಿ ಐಸ್ ಕ್ಯೂಬ್ಗಳು ರೆಡಿಯಾಗಿಬಿಡುತ್ತೆ. ನಂತರ ಈ ಥರ ಐಸ್ ಕ್ಯೂಬ್ ಐಸ್ ಕ್ಯೂಬ್ಗಳನ್ನೆಲ್ಲ ಹಾಕಿ ಆದಮೇಲೆ ಈ ಮರವನ್ನು ರೂಮಿನಲ್ಲಿ ಅಥವಾ ಹಾಲಿನಲ್ಲಿ ನೀವು ಒಂದು ಬದಿಗೆ ಇಟ್ಬಿಟ್ಟು ನಂತರ ಫ್ಯಾನನ್ನು ಆನ್ ಮಾಡಿಬಿಟ್ಟು ನೀವು ಮಲಗಿದರೆ ಆಯಿತು. ರೂಮೆಲ್ಲ ಫುಲ್ ಕೂಲಾಗಿ ಇರುತ್ತೆ. ಬೇಸಿಗೆಯಲ್ಲಿ ನಿಮಗೆ ಎ ಸಿ ಥರನೇ ಇದು ವರ್ಕ್ ಆಗುತ್ತೆ. ಬೇಕಿದ್ದರೆ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಒಂದು ಹಳೆಯ ಬಟ್ಟೆ ಇದ್ದರೆ ಸಾಕು, ಅದನ್ನು ನೀವು ನೋಡಿ ಈ ರೀತಿ ನೀವು ಒಂದು ಬದಿಯಲ್ಲಿ ಈ ಮರವನ್ನು ಇಟ್ಟರೆ ಆಯಿತು. ಹಾಗೆಯೇ ಫ್ಯಾನ್ ಆನ್ ಮಾಡಿಬಿಟ್ರೆ ಆಯಿತು. ಎ ಸಿ ಥರನೇ ತಂಪಾದ ಗಾಳಿ ರೂಮ್ ಒಳಗೆಲ್ಲ ಇರುತ್ತೆ. ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ಮನೇನ ಎ ಸಿ ಹಾಕಿದಂತೆ ಕೂಲ್ ಕೂಲಾಗಿ ಮಾಡುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಇಲ್ಲಿ ತಿಳಿಸಿರುವಂತಹ ಟಿಪ್ಸ್ಗಳಲ್ಲಿ ಯಾವುದಾದ್ರೂ ಒಂದು ಟಿಪ್ಸ್ ಇಷ್ಟ ಆದ್ರೂ ಕೂಡ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.